ಎಲ್ರಿಗೂ ನಮಸ್ಕಾರ. ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಪ್ರತಿಯೊಂದು ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಅ, ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ S B I Jubilee Asha scholarship ಬಗ್ಗೆ. ಸೊ ಸುಮಾರು ಜನಕ್ಕೆ ಈ ಒಂದು scholarship ಬಗ್ಗೆ ಏನಂತಂದರೆ, ಸುಮಾರು ಜನ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳ್ತಾ ಇದ್ರಿ, ಎಸ್ ಬಿ ಐ ಜುಬ್ಲಿ ಆಶಾ scholarship ಗೆ ಹೇಗೆಲ್ಲ ಅಪ್ಲೈ ಮಾಡೋದು, ಮತ್ತು ಈ ಒಂದು scholarship ಜೆನ್ಯೂನ್ ಆಗಿದೆಯೋ ಹೇಗೆ, ಮತ್ತು ಈ ಒಂದು scholarship ಇಂದ ಯಾರಾದರೂ ವಿದ್ಯಾರ್ಥಿಗಳೇನಾದರೂ scholarship ನ್ನು ಪಡೆದಿದ್ದಾರೆ, ಈ ರೀತಿ ಸುಮಾರಷ್ಟು ಕ್ವಶನ್ಸ್ಗಳು ನನಗೆ ಕಮೆಂಟ್ ಬಾಕ್ಸಲ್ಲಿ ಬರ್ತಾ ಇತ್ತು. ಅಷ್ಟೇ ಅಲ್ಲ, ಸುಮ ಇನ್ನೂ ಆ, ಕೆಲವೊಂದಿಷ್ಟು ವಿದ್ಯಾರ್ಥಿಗಳು scholarship ಬಗ್ಗೆ ಇನ್ ಡೀಟೇಲ್ ಆಗಿ ವಿಡಿಯೋನ ಮಾಡಿ ಅಂತ ಕೇಳ್ತಾ ಇದ್ರೆ, ಅಷ್ಟೇ ಅಲ್ಲ, ಈ ಒಂದು scholarship ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳಿಸಿ, ಮತ್ತು ಅಪ್ಲಿಕೇಶನ್ ಹೇಗೆ ಹಾಕೋದು, ಎಲಿಜಿಬಿಲಿಟಿ ಕ್ರೈಟೀರಿಯಾ ಏನಿರುತ್ತೆ ಅಂತ ಪ್ರತಿಯೊಂದನ್ನು ಕೂಡ ನೀವು ಕೇಳಿದ್ರಿ. ಸೊ ಅದರ ರಿಲೇಟೆಡ್ ಈ ಒಂದು ವಿಡಿಯೋನ ನಾನು ಇನ್ ಡೀಟೇಲ್ ಆಗಿ ಮಾಡಿರ್ತೀನಿ. ಸೊ ಮೊದಲನೇದಾಗಿ ಈ ಒಂದು ವಿಡಿಯೋನ ನಾನು ಆ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಇದ್ದೀನಿ. ಏನಕ್ಕಂತಂದರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಇರೋ ಕಾರಣ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಆ ನಂತರ ನೀವೇನಾದರೂ ಅಪ್ಲಿಕೇಶನ್ ಅಪ್ಲೈ ಮಾಡಲಿಕ್ಕೆ ಹೋದಾಗ ನಿಮಗೇನಾದರೂ ಅಲ್ಲಿ ಆ, ಕೆಲವೊಂದಿಷ್ಟು ಡೌಟ್ಸ್ಗಳು ಬರ್ತವೆ ಮತ್ತು ಏನಾದರೂ ಕೆಲವೊಂದಿಷ್ಟು ತಪ್ಪನ್ನು ಮಾಡಿದರೆ ಇಲ್ಲಿ ಯಾವುದೇ ರೀತಿ ಎಡಿಟ್ ಆಪ್ಷನ್ ಇರೋದಿಲ್ಲ. ಸೊ ಫಸ್ಟ್ ಇಲ್ಲಿ ಏನಂತಂದರೆ, ಇಲ್ಲಿ ಅವ್ರು ಬಂದುಬಿಟ್ಟು school, U G, P G, medical, I I T, I I M ಮತ್ತು ಓವರ್ಸೀಸ್ ಅಂತ ಕ್ಲಾಸಿಫಿಕೇಷನ್ಸ್ಗಳಿದ್ದಾವೆ. ಅಂತಂದರೆ ನಿಮಗೆ ಇದ್ರ ಬಗ್ಗೆ ಹೇಳ್ತೀನಿ ನೋಡಿ. ಫಸ್ಟ್ ಬಂದುಬಿಟ್ಟು ಸ್ಕೂಲ್ ಅಂತಂದರೆ ಯಾವ ವಿದ್ಯಾರ್ಥಿ ಒಂದರಿಂದ ಹನ್ನೊಂದು ಹನ್ನೆರಡನೇ ತರಗತಿವರೆಗೂ ಓದ್ತಾ ಇರ್ತೀರ, ಅಂತಹ ವಿದ್ಯಾರ್ಥಿಗಳು ಸ್ಕೂಲ್ ಕೆಟಗರಿಯಲ್ಲಿ ನೀವು scholarship ನ್ನು ಅಪ್ಲೈ ಮಾಡಬೇಕು. ಇನ್ನು ಯು ಜಿ ಕೆಟಗರಿಯಲ್ಲಿ ಬಂದುಬಿಟ್ಟು, ಸೊ ವಿದ್ಯಾರ್ಥಿಗಳು ಯಾರೆಲ್ಲ ಡಿಗ್ರಿನ ಮಾಡ್ತಾ ಇರ್ತಾರಲ್ಲ, ಎಕ್ಸಾಂಪಲ್ ಬಿ ಎ ಆಗಿರ್ಬೋದು, ಬಿ ಕಾಮ್ ಆಗಿರ್ಬೋದು, ಬಿ ಬಿ ಎ, ಈ ರೀತಿ any professional degrees like B H M S, ಈ ರೀತಿ ಯಾರೆಲ್ಲ, ಸಾರಿ, ಅವರೆಲ್ಲ ವಿದ್ ಮೆಡಿಕಲ್ ವಿದ್ಯಾರ್ಥಿಗಳು ಬಂದುಬಿಟ್ಟು M B B S, B M S, B H M S, B U M S, nursing ವಿದ್ಯಾರ್ಥಿಗಳು ಕೂಡ ಯು ಜಿಯಲ್ಲಿ ಬರ್ತಾರೆ. ಇನ್ನು ಪಿ ಜಿಯಲ್ಲಿ ಬಂದುಬಿಟ್ಟು ಎಮ್ ಕಾಮ್, ಮಾಸ್ಟರ್ಸ್ ಯಾರು ಮಾಡ್ತಿರ್ತಾರೆ ಅವರೆಲ್ಲ ಕೂಡ ಪಿ ಜಿ ಕೆಟಗರಿ ಅಂಡರ್ ಬರ್ತಾರೆ. ಸೊ ಇದಾದ ನಂತರ I I T, I I M ಅವರು ಸಪ್ರೇಟಾಗಿ ಒಂದು scholarship ನ್ನು ಅಪ್ಲೈ ಮಾಡ್ಬೋದು. ಸೊ ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದುಬಿಟ್ಟು ಪ್ರತಿಯೊಂದು scholarship ನ್ನು ಅಪ್ಲೈ ಮಾಡಲಿಕ್ಕೆ ಅಂದರೆ ಡ್ಯೂ ಫ್ರಮ್ ಸ್ಕೂಲಿಂಗಿಂದ ಹಿಡಿದ್ಬಿಟ್ಟು ಓವರ್ಸೀಸ್ವರೆಗೆ ಯಾವೆಲ್ಲ ವಿದ್ಯಾರ್ಥಿಗಳು ಇರ್ತೀರ, ನೀವು ಮೊದಲನೇದಾಗಿ ಅ, ಕರ್ನಾಟಕ ಸ್ಟೂಡೆಂಟ್ ಆಗಿರಬೇಕು, ಅಂತಂದರೆ ಕರ್ನಾಟಕದ ಅ, ನಿವಾಸಿಗಳಾಗಿರಬೇಕು. ಅದಾದ ನಂತರ ಏನಪ್ಪ ಅಂತಂದರೆ ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು ಅಬೋವ್ ಸೆವೆಂಟಿ ಇರಬೇಕು. ಸೊ ಇದೊಂದು ಮ್ಯಾಂಡೇಟರಿ ಕಂಪಲ್ಸೇಷನ್ ಆಗಿದೆ. ಸೊ ಅದಾದ ನಂತರ ರಿಸರ್ವೇಷನ್ಗೆ ಬಂದರೆ, ರಿಸರ್ವೇಷನಲ್ಲಿ ಬಂದುಬಿಟ್ಟು ಈ ಒಂದು scholarship ಗೆ ಎರಡು ಆ, ಎರಡು ಕೆಟಗರಿಯಲ್ಲಿ ರಿಸರ್ವೇಷನ್ಸ್ಗಳಿದ್ದಾವೆ. ಅಂತಂದರೆ ಫಸ್ಟ್ ಕೆಟಗರಿ ಬಂದುಬಿಟ್ಟು ನಿಮ್ಮ ಒಂದು ಏನಾದರೂ ಫೀಮೇಲ್ ಕ್ಯಾಂಡಿಡೇಟ್ಸ್ ಆಗಿದ್ದರೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ಇನ್ನು ನೀವೇನಾದರೂ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳಾದರೂ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ. ಇನ್ನು ಹೊರತುಪಡಿಸಿ ನೀವು ಜನರಲ್ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡ್ಬೋದು. ಸೊ ಅಪ್ಲೈ ಮಾಡಲಿಕ್ಕೆ ನಾನು ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ಯಾ ಲಿಂಕ್ ಏನಾದರೂ ಡಿಸ್ಕ್ರಿಪ್ಷನಲ್ಲಿ ಇಲ್ಲ ಅಂತಂದರೆ ಲಿಂಕ್ ಸರ್ ಅಂತ ಕಮೆಂಟ್ ಮಾಡಿ ಅಥವಾ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ನಾನು ಲಿಂಕನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ನನ್ನ ಮಾಹಿತಿ ಪ್ರಕಾರ ಲಿಂಕನ್ನು ಓಪನ್ ಮಾಡಿದ ಮೇಲೆ ಗೂಗಲ್ಗೆ ಜೊತೆನೇ ಸೈನ್ ಇನ್ ಆಗಿ ಆದಷ್ಟು, ಯಾಕಂತಂದರೆ ನಿಮ್ಮ ಒಂದು ಡೀಟೇಲ್ಸ್ ಸೇಫ್ ಆಗಿ ಸೇವ್ ಆಗಿ ಇರ್ತವೆ. ಸೊ ಫ ಇಲ್ಲಿ ಅದರ್ವೈಸ್ ನೀವು ನಿಮ್ಮ ನೇಮ್, ನಿಮ್ಮ ಮೊಬೈಲ್ ನಂಬರ್, ಇಮೇಲ್ I ಡಿಯನ್ನು ಹಾಕಿಬಿಟ್ಟು ಸೊ ಪಾಸ್ವರ್ಡಲ್ಲಿ ಒಂದು ಸ್ಟ್ರಾಂಗ್ ಪಾಸ್ವರ್ಡನ್ನು ಕ್ರಿಯೇಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಒಂದು ಕ್ಯಾಪಿಟಲ್ ಲೆಟರ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಂತರ small letters and special characters including numbers ಈ ರೀತಿ ಇರುವಂಥ ಒಂದು ಪಾಸ್ವರ್ಡನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಅಲ್ಲಿ ಚೆಕ್ ಇನ್ ಬಾಕ್ಸನ್ನು ಕೊಟ್ಟ ನಂತರ ನಿಮಗೆ ಕೆಳಗಡೆ ಏನಂತಂದರೆ ಇದು ಎನೇಬಲ್ ಆಗುತ್ತೆ, ರಿಜಿಸ್ಟರ್ ಆಗುತ್ತೆ. ಸೊ ಅದಾದ ನಂತರ ಐದರ್ ನಿಮ್ಮೊಂದು ಇಮೇಲ್ I D ಆಗಿರ್ಬೋದು ಅಥವಾ ನಿಮ್ಮೊಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಸೊ ಆ ಒಂದು ಒ ಟಿ ಪಿಯನ್ನು ನೀವು ಇಲ್ಲಿ ಎಂಟರ್ ಮಾಡಿದ ನಂತರ ಎಂಟರ್ ಮಾಡಿಬಿಟ್ಟು ರಿಜಿಸ್ಟರ್ ಅಥವಾ ನೆಕ್ಸ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಸೊ ನಿಮಗೇನಾಗುತ್ತೆ ಅಂತಂದರೆ ನಿಮ್ಮ ಒಂದು scholarship ಗೆ ರಿಜಿಸ್ಟ್ರೇಷನ್ ಏನು ಬೇಕಾಗಿತ್ತು ಸೊ ಅದು ಇಲ್ಲಿ ಓಪನ್ ಆಗುತ್ತೆ. ಸೊ ಪ್ರತಿಯೊಂದು ಕೂಡ ನೀವು ಇಲ್ಲಿ ಇನ್ ಡೀಟೇಲ್ ಆಗಿ ಮತ್ತು ತುಂಬ ಕೇರ್ಫುಲ್ಲಾಗಿ ಅಪ್ಡೇಟ್ ಮಾಡ್ತಾ ಹೋಗಬೇಕು. ಸೊ ಇದಾದ ನಂತರ ಬಂದುಬಿಟ್ಟು ನಿಮ್ಮ ಒಂದು ಪ್ರೋಗ್ರಾಮನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅದಾದ ನಂತರ ಇಲ್ಲಿ ಯಾವೆಲ್ಲ ಮಾಹಿತಿಗಳಿರ್ತವೆ ಅದನ್ನು ನಿಮ್ಮ ಒಂದು ಲ್ಯಾಂಗ್ವೇಜ್ ಆಗಿರ್ಬೋದು. ಅದಾದ ನಂತರ ಪ್ರತಿಯೊಂದನ್ನು ಕೂಡ ನಿಮ್ಮ ನೀವು ಯಾವ ತರಗತಿಯಲ್ಲಿ ಓದ್ತಾ ಇದ್ದೀರಾ, ಯಾವ ಕ್ಲಾಸಲ್ಲಿ ಓದ್ತಾ ಇದ್ದೀರಾ, ಈ ರೀತಿ ಮಾಹಿತಿಗಳಿರ್ತವೆ. ಅದನ್ನೆಲ್ಲವನ್ನು ಕೂಡ ನೀವು ತುಂಬ ಅಬ್ಸರ್ವ್ ಮಾಡಿಬಿಟ್ಟು ಕ್ಲಿಯರಾಗಿ ಆ ಒಂದು ಪೂರ್ತಿ ಡೀಟೇಲ್ಸನ್ನು ಫಿಲ್ ಮಾಡಿ. Because ನಾನು ಇಲ್ಲಿ ಯಾರು ಎಕ್ಸಾಂಪಲನ್ನು ಕೂಡ ತೊಗೊಳ್ತಾ ಇಲ್ಲ. If in case ನಾನು ಏನಾದರೂ ಎಕ್ಸಾಂಪಲ್ ತೊಗೊಂಡಿದ್ರೆ ಕ್ಲಾಸ್ ನೈನ್, ಟೆನ್, ಇಲೆವೆನ್ ಈ ರೀತಿ ಏನಾದರೂ ಹೇಳ್ಬೋದಿತ್ತು. ಜಸ್ಟ್ ಹಾಗೆ ನಾನು ನಿಮಗೆ scholarship ನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದೆಲ್ಲವೂ ಆದ ನಂತರ ನೀವೇನಾದರೂ ನಿಮ್ಮ ಒಂದು ಲ್ಯಾಂಗ್ವೇಜನ್ನು ಚೂಸ್ ಮಾಡಿ. ಅದು ಆಬ್ವಿಯಸ್ಲಿ ಕನ್ನಡ ಇದ್ದರೆ ಕನ್ನಡ, ಅದರ ನಿಮ್ಮ ಮದರ್ ಲ್ಯಾಂಗ್ವೇಜ್ ಯಾವುದಿರುತ್ತೆ ಅದನ್ನು ಚೂಸ್ ಮಾಡಿ. If in case ನೀವೇನಾದರೂ ಡಿಸೇಬಲ್ಡ್ ಪರ್ಸನ್ ಇತ್ತಂದರೆ ಇಲ್ಲಿ ಎಸ್ ಅಂತ ಚೂಸ್ ಮಾಡಿ, ಇಲ್ಲ ಅಂತಂದರೆ ನೋ ಅನ್ನೋದನ್ನು ಚೂಸ್ ಮಾಡಿಬಿಟ್ಟು ರಿಜಿಸ್ಟ್ರನ್ನು ಕೊಡಿ. ಸೊ ಇದಾದ ನಂತರ ಬಂದ್ಬಿಟ್ಟು ನಿಮಗೆ ಆ್ಯಕ್ಚುಯಲ್ ಮೇನ್ scholarship ಪೇಜ್ ಏನಿರುತ್ತೆ ಅದು ಇಲ್ಲಿ ನಿಮಗೆ ಓಪನ್ ಆಗುತ್ತೆ. ಸೊ ನೀವು ನೋಡ್ಬೋದು ಇಲ್ಲಿ ನಿಮ್ಮ ಒಂದು scholarship ಗೆ ಏನು ಬೇಕು ಮೇನ್ ಅಂತಂದರೆ ಫಸ್ಟ್ ಡೀಟೇಲ್ಸ್ ಬಂದುಬಿಟ್ಟು ನಿಮ್ಮ ಒಂದು ಸ್ಕೂಲಿಂಗ್ ಡೀಟೇಲ್ಸ್ ಇಲ್ಲಿ ಮೇನ್ ಇರುತ್ತೆ. ಸೊ ಅದಾದ ನಂತರ ನೀವು ಇಲ್ಲಿ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಇದೆ ಅಲ್ವಾ, ಸೊ ಅದರ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನಿಮ್ಮೊಂದು scholarship ಗೆ ಅಪ್ಲಿಕೇಶನ್ನ ನೀವು ಹಾಕಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ನೋಡ್ಬೋದು ಇಲ್ಲಿ ಏನಂತ ಕೇಳ್ತಾರೆ, ನಿಮ್ಮ ಒಂದು ನೇಮ್ ಡಿಸ್ಪ್ಲೇ ಆಗುತ್ತೆ. ಅದಾದ ನಂತರ ನಿಮ್ಮ ಒಂದು ಸ್ಕೂಲ್ ಎಜುಕೇಷನ್ ಕೇಳುತ್ತೆ. ಸೊ ಸ್ಕೂಲ್ ಎಜುಕೇಷನ್ ಮೇಲೆ ಫಸ್ಟ್ ನಿಮ್ಮ ಒಂದು ಅಪ್ಲಿಕೇಶನ್ನ ಅಲ್ಲಿಂದನೇ ಸ್ಟಾರ್ಟ್ ಮಾಡೋದು. ಸೊ ಸ್ಟಾರ್ಟ್ ಅಪ್ಲಿಕೇಶನ್ ಅಂತ ಕೊಡಿ. ಅದರ್ವೈಸ್ ನೀವೇನಾದರೂ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇರಲಿಲ್ಲಪ್ಪ ಅಥವಾ ಏನಾದರೂ ನಿಮ್ಮ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಮಿಸ್ಸಿಂಗ್ ಇತ್ತಪ್ಪ ಅಂತಂದರೆ ಇರುವಂಥ ಪ್ರತಿಯೊಂದು ಡಾಕ್ಯುಮೆಂಟ್ಸನ್ನು ನೀವು ಫಸ್ಟ್ ರೆಡಿ ಮಾಡಿಟ್ಕೊಳ್ಳಿ. ಅದಕ್ಕಿಂತ ಮೊದಲು ನೀವು ಲಾಗೌಟ್ ಕೂಡ ಆಗ್ಬೋದು. Because ನಿಮಗೆ ಇವಾಗ ಆಲ್ರೆಡಿ ಇಮೇಲಿನ ಮುಖಾಂತರ ನೀವು ಒಂದು ಪಾಸ್ವರ್ಡ್ ಮತ್ತು ಇಮೇಲ್ ಮುಖಾಂತರ ನೀವು ಒಂದು scholarship ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀರ. ಸೊ ಇದಾದ ನಂತರ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸನ್ನು ಕೇಳುತ್ತೆ. ಇಲ್ಲಿ ನೀವು ನಿಮ್ಮ ಒಂದು ಮೇನ್ ಪರ್ಸ್ನಲ್ ಡೀಟೇಲ್ಸ್ ಅಂತಂದರೆ ನೇಮ್ ಆಗಿರ್ಬೋದು, ಫಾದರ್ ನೇಮ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು. ಅದಾದ ನಂತರ ಪ್ರತಿಯೊಂದು ಡೀಟೇಲ್ಸನ್ನು ನೀವು ಇಲ್ಲಿ ಇನ್ ಡೀಟೇಲ್ ಆಗಿ ಕೊಡ್ತಾ ಹೋಗಬೇಕು. ಸೊ ಅದಾದ ನಂತರ ಫಸ್ಟ್ ನಿಮಗೆ ಕೇಳೋದೇನಂತಂದರೆ ಆಧಾರ್ ವೆರಿಫಿಕೇಷನ್ ಕೇಳುತ್ತೆ. ಸೊ ಆಧಾರ್ ಅಥೆಂಟಿಕೇಷನ್ ಕೇಳುತ್ತೆ. ಸೊ ಅಲ್ಲಿ ಬಂದುಬಿಟ್ಟು ನಿಮ್ಮ ಒಂದು ಆಧಾರನ್ನು ಡೈರೆಕ್ಟ್ ಅವರು ಡಿಜಿ ಲಾಕರ್ಗೆ ಫೆಚ್ ಮಾಡಿರೋದ್ರಿಂದ ನೀವು ಜಸ್ಟ್ ಆಧಾರ್ ನಂಬರ್ನ ಹಾಕಿಬಿಟ್ಟು ಆಧಾರ್ ನಂಬರ್ ಮುಖಾಂತರ ಏನಾದರೂ ನೀವು ಒ ಟಿ ಪಿಯನ್ನು ಹಾಕಿ ಅದನ್ನು ಫೆಚ್ ಮಾಡಿದರೆ ಇಲ್ಲಿ ನಿಮಗೆ ಏನಂತಂದರೆ ಒಂದು ಪಿನ್ ಕೇಳುತ್ತೆ. If in case ನೀವೇನಾದ್ರು ಡಿಜಿ ಲಾಕರ್ ಫಸ್ಟಿಂದನೇ ಯೂಸ್ ಮಾಡ್ತಾ ಇದ್ದರೆ ನಿಮ್ಮೊಂದು ಪಿನ್ನನ್ನು ಕೂಡ ಇಲ್ಲಿ ಹಾಕಬೇಕಾಗುತ್ತೆ. ಸೊ ವಿಡಿಯೋ ಏನಾಗ್ತದೆ ಅಂತಂದರೆ ವಾಯ್ಸ್ ಓವರಿಂಗ್ ತುಂಬ ಜಲ್ದಿ ಆಗ್ತಾಯಿದೆ, ವಿಡಿಯೋ ಹಿಂದೆ ಉಳಿತಾ ಇದೆ ಅಂತಂದರೆ ಅದಕ್ಕೆ ನೆಟ್ವರ್ಕ್ ಕಾರಣ ಆಗಿರುತ್ತೆ. Because ಯಾಕಂದರೆ ನಾನಿಲ್ಲಿ ಮಿಡ್ಲ್ ಮಿಡ್ಲ್ ಏನಾದರೂ ಸ್ಟಾಪ್ ಮಾಡಿ ನಿಮಗೆ ವೀಡಿಯೋನ ಹೇಳ್ತಾ ಹೋದರೆ ಅದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿರೋದಿಲ್ಲ ಮತ್ತು ಕೇಳೋದಕ್ಕೂ ಕೂಡ ತುಂಬ ಏನಾಗುತ್ತೆ ಬೋರ್ ಆಗುತ್ತೆ. ಸೊ ನಿಮ್ಮ ಡಿಜಿ ಲಾಕರ್ ಮುಖಾಂತರ ನೀವು ಆಲ್ರೆಡಿ ನಿಮ್ಮ ಒಂದು ಆಧಾರನ ಫೆಚ್ ಮಾಡ್ತೀರಾ. ಸೊ ಅದಾದ ನಂತರ ಪ್ರಿವ್ಯೂ ಆ್ಯಂಡ್ ವೆರಿಫೈ ಕೂಡ ಕೊಡ್ತೀರಾ. ಇದನ್ನು ಕೊಟ್ಟ ನಂತರ ನಿಮ್ಮ ಒಂದು ಆಧಾರದಲ್ಲಿ ಯಾವ ರೀತಿ ಡೀಟೇಲ್ಸ್ ಇರುತ್ತೆ ಅದು ಎಲ್ಲವೂ ಕೂಡ ನಿಮ್ಮ ಒಂದು ಪರ್ಸ್ನಲ್ ಡೀಟೇಲ್ಸಲ್ಲಿ ಆಲ್ರೆಡಿ ಫಿಲ್ ಆಗುತ್ತೆ. If in case ಏನಾದರೂ ಪರ್ಸ್ನಲ್ ಡೀಟೇಲ್ಸ್ ಎಲ್ಲದು ಫಿಲ್ ಆಗಲಿಲ್ಲಪ್ಪ ಅಂತಂದರೆ ನೀವು ಮಾಡಬೇಕಾದಷ್ಟು ನಿಮ್ಮ ಒಂದು ಡೀಟೇಲ್ಸ್ ಏನಿರುತ್ತೆ ಅದನ್ನೆಲ್ಲವನ್ನು ಕೂಡ ನೀವು ನೀಟಾಗಿ ಎಂಟರ್ ಮಾಡ್ತಾ ಹೋಗಿ ಅದಾದ ನಂತರ ಸಬ್ಮಿಟನ್ನು ಕೊಡಿ. ಸೊ ಇದಕ್ಕೆ ಬಂದುಬಿಟ್ಟು last date fifteen eleven twenty twenty five ಅಂದರೆ ನವೆಂಬರ್ ಹದಿನೈದರವರೆಗೆ ಇದಕ್ಕೆ ಲಾಸ್ಟ್ ಡೇಟ್ ಇದೆ. ಸೊ ಯಾರಿನ್ನೂ ಅಪ್ಲೈ ಮಾಡಿಲ್ಲ ನೀವು ಫಿಫ್ಟೀನ್ ಅಂದರೆ ಇನ್ನು ನಿಮಗೆ ಟ್ವೆಂಟಿ ಡೇಸ್ ಇದಕ್ಕೆ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ. ಆ ಟ್ವೆಂಟಿ ಡೇಸನ್ನು ಯೂಸ್ ಮಾಡ್ಕೊಂಡು ಅಷ್ಟರಲ್ಲಿ ನಿಮ್ಮ ಒಂದು scholarship ನ್ನು ಕ್ರಿಯೇಟ್ ಮಾಡಿ ಈ scholarship ಗೆ ಅಪ್ಲೈ ಮಾಡಿ. ಸೊ ಇದಾದ ನಂತರ ನಿಮಗೆ ಪ್ರತಿಯೊಂದನ್ನು ಇನ್ ಡೀಟೇಲಾಗಿ ಹೇಳ್ತಾ ಹೋಗೋದಿಲ್ಲ, because ಇದು ಒಂದು ಡೆಮೋ ಆಗಿರೋದ್ರಿಂದ ನಾನಿಲ್ಲಿ ಯಾರೋ ಒಬ್ಬರ ಡೀಟೇಲ್ಸನ್ನು ಕೂಡ ಕರೆಕ್ಟಾಗಿ ತೊಗೊಂಡಿಲ್ಲ. ಸೊ ಜಸ್ಟ್ ನಿಮಗೆ ತೋರಿಸಲಿಕ್ಕೆ ಒಂದು ವೀಡಿಯೋನ ಮಾಡ್ತಾ ಇದ್ದೀನಿ. ಇದಾದ ನಂತರ ನಿಮಗೆ ಕ್ಲಾಸ್ ಟೆಂತ್, ಕ್ಲಾಸ್ ಟ್ವೆಲ್ತ್ ಮತ್ತು ಕ್ಲಾಸ್ ಇಲೆವೆಂತ್ ಈ ಮೂರು ಡೀಟೇಲ್ಸನ್ನು ಕೇಳುತ್ತೆ. ಈ ಮೂರು ಒಂದು scholarship ನ ಡೀಟೇಲ್, ಈ ಮೂರು ಒಂದು ನಿಮ್ಮ ಶೈಕ್ಷಣಿಕ ಡೀಟೇಲ್ಸನ್ನು ನೀವು ಇಲ್ಲಿ ಅಪ್ಡೇಟ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಸ್ಕೋರ್ ಆಗಿರ್ಬೋದು, ನಿಮ್ಮ ಒಂದು ಕ್ಲಾಸ್ ರಿಜಿಸ್ಟ್ರೇಷನ್ ನಂಬರ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸನ್ನು ಇಲ್ಲಿ ಅವರು ಈಚ್ ಆ್ಯಂಡ್ ಎವ್ರಿಥಿಂಗನ್ನು ನಿಮಗೆ ಕೇಳ್ತಾರೆ. ಸೊ ಪ್ರತಿಯೊಂದನ್ನು ಕೂಡ ಆದಷ್ಟು ಏನಂತಂದರೆ ಅಕ್ಯುರೇಟಾಗಿ ಹಾಕಿ. ಫಾರ್ ಎಕ್ಸಾಂಪಲ್ ನೀವೇನಾದರೂ ಪ್ರೀವಿಯಸಲ್ಲಿ ಸೆವೆಂಟಿ ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟೇಜನ್ನು ತೊಗೊಂಡಿದ್ರೆ ಸೊ ಅದನ್ನೇ ಮೆನ್ಷನ್ ಮಾಡಿ. Because ಅವರು ನಿಮ್ಮೊಂದು scholarship ನ್ನು ಮತ್ತು ನಿಮ್ಮೊಂದು ಡಾಕ್ಯುಮೆಂಟನ್ನು ಅವರು ಕೋರಿಲೇಟ್ ಮಾಡಿದಾಗ ಅಲ್ಲಿ ಯಾವುದೂ ಕೂಡ ಮಿಸ್ ಆಗಬಾರ್ದು. ಸೊ ಇದಾದ ನಂತರ ನೋಡ್ಕೊಳ್ಳಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ನಿಮಗೆ ಬೇಕಪ್ಪ ಅಂದರೆ ಫಸ್ಟ್ ಬಂದುಬಿಟ್ಟು passport size photograph. So passport size photograph ಯಾವ ರೀತಿ ಇರಬೇಕು ಅಂತಂದರೆ ಯಾವುದೇ ರೀತಿ ಮಾಸ್ಕ್ ಹಾಕಿರಬಾರ್ದು, ಸೊ ಯಾವುದೇ ರೀತಿ ಸನ್ ಗ್ಲಾಸಸ್ ಆಗಿರ್ಬೋದು, ಯಾವುದೇ ರೀತಿ ಸ್ಪೆಕ್ಟಾಕಲ್ಸನ್ನು ಯೂಸ್ ಮಾಡಿರಬಾರ್ದು. ಸೊ ಫೋಟೋಗ್ರಾಫ್ಸ್ ಕ್ಲಿಯರಾಗಿ ಇರಬೇಕು. ಇಲ್ಲಿ ಯಾವುದೇ ರೀತಿ ನೀವು ಫೋಟೋಗ್ರಾಫ್ಸನ್ನು ಯೂಸ್ ಲೈಕ್ ಇಲ್ಲಿ ತೋರಿಸಿದಾರೆ ನೋಡ್ಬೋದು ಯಾವ ರೀತಿ ನಿಮ್ಮ ಒಂದು ಫೋಟೋಸ್ ಇರಬೇಕು, ಯಾವ ರೀತಿ ಇರಬಾರ್ದು. ಕರೆಕ್ಟ್ ಫೋಟೋಸ್ ಬಂದುಬಿಟ್ಟು either blue or white background ಇರಬೇಕು, ನಿಮ್ಮೊಂದು ಫೋಟೋ ಕ್ಲಿಯರ್ ಆಗಿರಬೇಕು. ಅದನ್ನು ಹೊರತುಪಡಿಸಿ ಯಾವುದೇ ರೀತಿ ಮಾಸ್ಕ್ ಏನನ್ನು ಕೂಡ ನೀವು ಇಲ್ಲಿ ಯೂಸ್ ಮಾಡಬಾರ್ದು. ಸೊ ಅದಾದ ನಂತರ ಪ್ರೂಫ್ ಆಫ್ ನಿಮ್ಮೊಂದು ಅಡ್ರೆಸ್ ಪ್ರೂಫ್, ಇಲ್ಲಿ ಪ್ರತಿಯೊಂದು ಡಿ ಡಾಕ್ಯುಮೆಂಟ್ಸನ್ನು ನೀವು ನೋಡ್ಕೊಳ್ಳಿ. ಇದನ್ನು ನೋಡಿಕೊಂಡು ಒಂದು ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ, because ಇವನ್ನೆಲ್ಲವನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ scholarship ನ್ನು ಅಪ್ಲೈ ಮಾಡಲಿಕ್ಕೆ ನಮ್ಮ ಮುಂಚೆ. ಸೊ ಇಷ್ಟು ಎಲ್ಲವನ್ನು ನೀವು ಅಪ್ಡೇಟ್ ಮಾಡಿದ ನಂತರನೇ ಕೂಡ ನಿಮ್ಮೊಂದು scholarship ಫೈನಲ್ ಸಬ್ಮಿಟ್ ಆಗುತ್ತೆ. ಇದನ್ನು ಮಾತ್ರ ನೀವು ನೆನಪಿಟ್ಕೊಳ್ಳಿ, because ಇಲ್ಲಿ ಮಿನಿಮಮ್ ಏಯ್ಟ್ ಟು ಟೆನ್ ಡಾಕ್ಯುಮೆಂಟ್ಸನ್ನು ಅದು ಕೇಳುತ್ತೆ. ಸೊ ಇದಾದ ನಂತರ ಸರ್ ಕೆಲವೊಂದಿಷ್ಟು ಬೇಸಿಕ್ ಕ್ವಶನ್ಸ್ಗಳಿದ್ದಾವೆ, ಇವನ್ನೆಲ್ಲವನ್ನು ಓದ್ಕೊಳ್ಳಿ. ಇದರಲ್ಲಿ ನೀವು ಯಾವುದಕ್ಕೆ ಅಪ್ಲಿಕೇಬಲ್ ಇದ್ದರೆ ಅದಕ್ಕೆ applicable yes, no, year, not applicable ಈ ಎಲ್ಲವನ್ನು ಯೂಸ್ ಮಾಡ್ಕೊಂಬಿಟ್ಟು ಅಪ್ಲಿಕೇಶನ್ಗೆ ಏನು ಏನೆಲ್ಲ ರಿಕ್ವೈರ್ಮೆಂಟ್ ಬೇಕೋ ಅದನ್ನೆಲ್ಲವನ್ನು ಕೂಡ ನೀವು ಕಂಪ್ಲೀಟಾಗಿ ಹಾಕಿ. ಯಾವುದನ್ನು ಕೂಡ ಇಲ್ಲಿ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. If in case ಯಾವುದಾದ್ರೂ ಮಿಡಲ್ ನಿಮಗೇನಾದರೂ ಮಿಸ್ ಆಯ್ತಪ್ಪ ಅಂತಂದರೆ scholarship ಮೇ ಬಿ ಕ್ಯಾನ್ಸಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಈ ರೀತಿ ಯಾವುದೇ ರೀತಿ ನೀವು ಒಂದು ಫರ್ದರ್ ಇದು ಆಗಬಾರ್ದು ಅಂತಂದರೆ ಪ್ರತಿಯೊಂದನ್ನು ಕೂಡ ನೀಟಾಗಿ ಓದ್ಕೊಂಡು ಈ ಒಂದು scholarship ಗೆ ಅಪ್ಲೈ ಮಾಡಿ. ಸೊ ಆ್ಯಟ್ the end ಈ ಒಂದು scholarship ಅಮೌಂಟ್ ಎಷ್ಟು ಅಂತ ನಾನು ಇನ್ನೂ ನಿಮಗೆ ಹೇಳಿಲ್ಲ. ಸೊ ಅದಕ್ಕೆ ಏನು ಹೇಳ್ತಾ ಇದ್ದೀನಿ, ಈ ಒಂದು scholarship ಅಮೌಂಟನ್ನು ಕೂಡ ನಾನು ನಿಮಗೆ ಹೇಳ್ತೀನಿ. If in case ನೀವೇನಾದರೂ ಸ್ಕೂಲಿಂಗ್ ವಿದ್ಯಾರ್ಥಿಗಳಾಗಿದ್ದರೆ, ಅಂದರೆ ಸ್ಕೂಲ್ ಒನ್ ಟು ಟ್ವೆಲ್ತ್ವರೆಗೆ ಆಗಿದ್ದರೆ, ಒನ್ ಟು ಫೈವ್ವರೆಗೆ ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಬರುತ್ತೆ. ನಿಮಗೆ ಸಿಕ್ಸ್ ಟು ನೈನ್ತ್ ಕ್ಲಾಸ್ವರೆಗೆ ನಿಮಗೆ ನೈನ್ ತೌಸಂಡ್ ಬರುತ್ತೆ. ಸೊ ನೈನ್ ಟು ಟ್ವೆಲ್ತ್ವರೆಗೆ ನಿಮಗೆ ತರ್ಟೀನ್ ಟು ಫಿಫ್ಟೀನ್ ತೌಸಂಡ್ವರೆಗೂ ಅದು ವೇರಿ ಆಗುತ್ತೆ. ಇಷ್ಟು ಬಂದುಬಿಟ್ಟು ಸ್ಕೂಲಿಂಗ್ ವಿದ್ಯಾರ್ಥಿಗಳಿಗೆ ಇರುತ್ತೆ. ಇನ್ನು ಯು ಜಿ ಸ್ಟೂಡೆಂಟ್ಸ್ಗೆ ಅಂತಂದರೆ ಅಂಡರ್ ಗ್ರ್ಯಾಜುಯೇಷನ್ ಸ್ಟೂಡೆಂಟ್ಸ್ ಯಾರೆಲ್ಲ ಬರ್ತಾರೆ, ಸೊ ಅಂತಹ ಸ್ಟೂಡೆಂಟ್ಸ್ಗೆ ಏನಪ್ಪ ಅಂತಂದರೆ ಇದು ಬಂದುಬಿಟ್ಟು ಡಿಪೆಂಡ್ ಅಪಾನ್ ಕೋರ್ಸ್ ಮೇಲೆ ಬರುತ್ತೆ. ಫಾರ್ ಎಕ್ಸಾಂಪಲ್, ನೀವು ನಾರ್ಮಲ್ ಡಿಗ್ರಿ ಮಾಡಿದರೆ ನಿಮಗೆ ಫಿಫ್ಟೀನ್ ತೌಸಂಡ್ ಬರುತ್ತೆ. ನೀವೇನಾದರೂ professional degrees like M B B S, B M S, B H M S, B U M S ಈ ರೀತಿ ಮೆಡಿಸಿನ್ ಕೋರ್ಸನ್ನು ಮಾಡಿದರೆ ನಿಮಗೆ ಟ್ವೆಂಟಿ ಫೈವ್ ತೌಸಂಡ್ವರೆಗೆ scholarship ಬರುತ್ತೆ. If in case ನೀವೇನಾದರೂ I I T, I I M ಅಲ್ಲಿದ್ದರೆ ನಿಮಗೆ ತರ್ಟಿ ಫೈವ್ ತೌಸಂಡ್ scholarship ಬರುತ್ತೆ. ಇನ್ನು ಓವರ್ಸೀಸ್ ಲೈಕ್ ಡಿಪ್ಲೊಮಾ ಕೋರ್ಸ್ ಅದು ಈ ರೀತಿ ಏನಾದರೂ ಬೇರೆ ಬೇರೆ ಕೋರ್ಸ್ಗಳಿಗೆ ನೀವೇನಾದರೂ ಎಲಿಜಿಬಲ್ ಇದ್ರಿಪ್ಪ ಅಂತಂದರೆ ನಿಮಗೆ ಬಂದುಬಿಟ್ಟು ಇದು fifteen thousand to twenty five ತೌಸಂಡ್ವರೆಗೆ ನಿಮಗೆ scholarship ಇರುತ್ತೆ. ಸೊ ಪ್ರತಿಯೊಂದು ಏನಾದರೂ ನಿಮ್ಮ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆದ ನಂತರ ಈ ರೀತಿ ಒಂದು ಮೆಸೇಜ್ ಬರ್ತಾ ಇದ್ದರೆ ಅದನ್ನ ಸ್ಕ್ರೀನ್ಶಾಟ್ ತೊಗೊಳ್ಳಿ, ಅಥವಾ ನಿಮ್ಮ ಇಮೇಲ್ಗೆ ಆಲ್ರೆಡಿ ಮೆಸೇಜ್ ಬಂದಿರುತ್ತೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿದ್ರೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.